ಏ ಕರ್ಣ ಬಾರೋ, ಅಪ್ಪಾಜಿ ಇಲ್ಲೇ ಮೊಬೈಲ್ ಬಿಟ್ಟೋಗದೆ, ಆಟ ಆಡುಮ. ಹ್ಞೂ ಕಂದ, ಆಡೋಣ. ಹ್ಞೂ ಅದೇ ನೀನನ್ಕಿತ ನಾನನ್ಕಿತ ಆಡಬೇಕು, ಮೋಸ ಗೀಸ ಎಲ್ಲ ಮಾಡಂಗಿಲ್ಲ. ಇಲ್ಲಾಂದ್ರೆ ನಾನು ಅವಂಗೆ ಹೇಳ್ತೀನಿ, ಹೇಳಿದ್ದೀನಿ. ಏ ಇಲ್ಲ ಕಣಲ್ಲ, ನಾನೇನು ಮೋಸ ಮಾಡಕ್ಕಿಲ್ಲ, ಬಾ ಆಡುಮ ಇಬ್ರು. ಹ್ಞೂ ಸರಿ ಕೊಡು, ಮೊದಲು ನಾನು ಕೊಡ್ತೀನಿ, ಆಮ್ಯಾಕಿಂದ ನೀನು ಆಡುವಂತೆ. ಹ್ಞೂ ಯಾಕೆ ಬಂದ್ಬಿಡ್ಲ? ಹ್ಞೂ ಮೊದಲು ಮೊಬೈಲ್ ತಕೊಂಡವ್ ನಾನು, ಇವನು ಆಡ್ಬೇಕಂತೆ. ಹೋಗಲ್ಲ, ನಾನು ಮೊದಲು ಆಡೋದು. ಕೊಟ್ಬಿಡ, ಇಲ್ಲಾಂದ್ರೆ ನೋಡ್ಕ ಅಮ್ಮಂಗೆ ಹೇಳ್ತೀನಿ. ಏ ಹೇಳ್ಕೊ ಹೋಗ್ಲಾ. ಓಹೋ ಇವನು ನನಗೆ ಎದುರಿಸ್ತಾನೆ, ಹೋಗಲ್ಲ ಹೇಳ್ಕೊ. ಹ್ಞೂ ಅಲ್ಲ ಪಾಪಚ್ಚಿ, ಏನೋ ಕರ್ಕೊಂಡು ಆಟ ಆಡೋದಂದ್ರೆ ಬರೋಕಿಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಯ್ತದೆ? ಹೋಗು, ನಾನು ಒಬ್ನೇ ಆಡ್ಕೋತೀನಿ. ಅವಂಗಾರ ಹೇಳ್ಕೊ, ಯಾರಿಗಾರ ಹೇಳ್ಕೊ ಹೋಗು. ತಡಿ ನಿನ್ಗೆ ಅವಂಗೆ ಅವಳು ಮಾಡಿಸ್ತೀನಿ. ಅವ್ವ ಅವ್ವ ಅವ್ವ, ಏ ಏನ್ರಲ್ಲ ನಿಮ್ದು? ಏ ಅರುಣ, ಅರುಣ, ಆ ಏನವ? ಯಾಕೆ ಅವನು ಕರ್ಣ ಅಳ್ತಾವನಲ್ಲ? ಆ ಯಾಕಂತ್ಲ? ಏನ್ ಮಾಡ್ದೆ ನೀನ್ ಅವ್ನ್ಗೆ? ಆ ಬತ್ತೀನಿ ತಡಿ, ಬತ್ತೀನಿ ತಡಿ, ನಿಮ್ಗೆ ಮಾಡ್ತೀನಿ. ಏಯ್ ಸುಮ್ಮನೆ ಇರೋ, ನಾನು ಏನ್ಲ ಮಾಡ್ದೆ ಇವಾಗ ನೀನು ಅವನ್ ಕರಿಯಕ್ಕೆ? ಆ ತಡಿ ತಡಿ, ಅವ ಬರ್ಲಿ ಮಾಡ್ತೀನಿ ತಡಿ ನಿನ್ಗೆ. ಏಯ್ ಏನ್ರ ನಿಮ್ದು? ಆ ನೆಟ್ಟಿಗೆ. ಏಯ್ ಅರುಣ, ಕರ್ಣ, ಯಾಕ್ರೋ ಏನ್ರ ನಿಮ್ದು? ಆ ಏನ್ ಗೋಳು ಅಂತೀನಿ? ಕೆಲಸ ಮಾಡಕ್ಕೆ ಬಿಡಕ್ಕಿಲ್ವಲ್ಲ ನೀವಂತೂ. ಆ ಏನ್ ಹುಡುಗ್ರ ಏನೋ ಯಾವಾಗ ಕಿತ್ತಾಡ್ತಾನೆ ಇರ್ತೀರಾ ಹಂಗೆ. ಯಾಕೋ ಏನ್ಲ ಮಾಡ್ದೆ? ಯಾಕೋ ಅವ್ನು ಹಂಗ್ ಅಳ್ತಾವ್ನೆ? ಏನ್ಲ ಮಾಡ್ದೆ ನೀನು? ಅವ್ವ ನಾನೇನು ಮಾಡ್ಲಿಲ್ಲ ಕಣವ, ಸುಮ್ ಸುಮ್ಕೆ ಅವನೇ ಅಳ್ತಾವ್ನೆ. ನಾನು ಏನ್ ಮಾಡ್ದೆ ಕೇಳ್ಬೇಕಾರೆ? ಇಲ್ಲ ಕಣವ, ಇವನೇ ನನಗೆ ಹೊಡ್ದ, ಆಟಕ್ಕೆ ಸೇರ್ಸ್ಕೊಳ್ಳಲ್ಲ ಅಂತಾನೆ ಇವನ್ ಮಾತ್ರ. ಅಪ್ಪಾಜಿ ಮೊಬೈಲ್ ತಗೊಂಡು ಆಟ ಆಡ್ತಾವನೆ, ನಾನು ಬರ್ತೀನಿ ಅಂದ್ರೆ ನಂಗೆ ಕೊಡಕ್ಕಿಲ್ಲ ಅಂತಾನೆ ಕಣವ. ಕೇಳೋದಕ್ಕೆ ಹೊಡಿತಾನೆ ಕಣವ. ಅವನ್ ಮಾತ್ರ ಆಡಬೇಕು, ನಾನ್ ಮಾತ್ರ ಆಡ್ಬಾರ್ದೆ. ನಂಗೂ ಕೊಡ್ಸು ಮೊಬೈಲ, ಇಲ್ಲ ನಿಂತ ಒಯ್ತಲ್ಲ ಕೊಡು ಅದ್ವಾ. ಇವನ್ ಮಾತ್ರ ಆಡ್ಬೇಕು, ನಾನ್ ಮಾತ್ರ ಆಡ್ಬಾರ್ದೆ. ಹಾ ಲೇ, ನಾನೇ ಯಾವಾಗ್ಲೇ ನಿಂಗ್ ಹೊಡ್ದೆ? ಅವ್ವ ಇವನ್ನೆಲ್ಲ ಸುಳ್ಳು ಹೇಳ್ತಾನ ಕಣವ, ನಾನು ಹೊಡ್ದಿಲ್ಲ ಇವನ್ಗೆ, ಬರೇ ಸುಳ್ಳು ಹೇಳ್ತಾನೆ ಇವನು. ಇವನ್ ಮಾತು ನಂಬೇಡ ನೀನು, ನಾನು ಹೊಡ್ದೇ ಇಲ್ಲ ಇವನ್ಗೆ. ಹಾ ಇಲ್ಲ ಕಣವ, ಮೊಬೈಲ್ನ ಮೊದ್ಲು ನಾನ್ ಎತ್ಕೊಂಡೆ, ಅಪ್ಪಾಜಿ ಬಿಟ್ಟೋಗಿತ್ತು, ಅದಕ್ಕೆ ನಾನ್ ಎತ್ಕೊಂಡೆ. ಇವನ್ ಅಂತವ ಕಿತ್ಕೊಂಡು ಆಟ ಆಡಮ ಬಾರೋ ಅಂದ್ಬಿಟ್ಟು ಇವಾಗ ಅವನೊಬ್ನೇ ಆಡ್ತವನೆ, ನಂಗೆ ಆಡಕ್ಕೆ ಕೊಡ್ತಿಲ್ಲ ಕಣವ. ಯಪ್ಪ ಲೇ, ಏನು ಈಟನ್ ಸುಳ್ಳು ಹೇಳ್ತೀಯ ನೀನು? ಅವ್ವ ಇವಳು ಹೇಳ್ತಿರೋದೆಲ್ಲ ಸುಳ್ಳು ಕಣವ, ಇವನ್ ಮಾತು ನಂಬೇಡ ನೀನು. ಏಯ್ ಅಲ್ಲ ಕಣ್ರಲ್ಲ, ನಿಮ್ಗೆ ಯಾ ಮೂರತ್ತು ಮೊಬೈಲ್ ಜೊತೆ ಆಟ ಆಡೋದೇ ಆಗೋಯ್ತದಲ್ಲ. ಆ ನನ್ ಫೋನು ಸಿಗ್ಬಾರ್ದು ಅಂತ ಎತ್ತಿಕ್ಕಿದ್ರೆ ಈಗ ನಿಮ್ಮ ಅಪ್ಪಾಜಿ ಫೋನ್ ಎತ್ಕೊಂಡಿದ್ದೀರಾ? ಎಲ್ಲಾದ್ರೂ ನಿಮ್ಮ ಅಪ್ಪಾಜಿ ಫೋನ್ ಬಿಟ್ಟು ಎಲ್ಲಾದ್ರು ಅಂತ? ನಂಗೆ ಗೊತ್ತಿಲ್ಲ ಕಣವ, ಅಪ್ಪಾಜಿ ಎಲ್ಲ ಸಾಕು ಸುಮ್ನಿರ, ಯಾಕೆ ಹಿಂಗ್ ಅಳ್ತೀಯ?
ಯಾಕ್ಲ ಯಾಕ್ಲ ಅನ್ಗೋಡ್ದೆ? ಆ, ಯಾವಾಗ ನಿಮ್ಗೆ ಇದೇ ಗೋಳಾಗೋಯ್ತಲ್ಲ? ಆ, ಯಾವಾಗ ನಿನ್ನ ಹತ್ರ ನೋಡ್ಸ್ಕೊತಾನೆ ಇರ್ಬೇಕಾ? ಆ, ಯಾಕ್ಲ ನೀನು ಯಾಕೆ ಅವ್ನು ಕೊಡಕ್ಕಿಲ್ಲ? ನೀನೊಬ್ನೇ ಆಡ್ಬೇಕಾ? ಮಾವಾಗುನ್ವಾ? ಕೊಡ ಅವನ್ಗೆ, ಕೊಡ ಅವನ್ಗೆ. ಯಾವಾಗ ನನ್ಗೆ ಹೊಡಿತಾರೆ ಅಲ್ಲಿ. ಸುಮ್ಮನೆ ಇರುವಾಗ ಏನಕ್ಕೆ ಅಳ್ತಿದ್ಯಾ? ಆ? ಮತ್ತೆ ಇನ್ನೇನಲ್ಲಿ, ನಾನು ಯಾರು ಮಾಡಿಲ್ಲ, ಇವನು ಎಲ್ಲ ಸುಳ್ಳು ಸುಳ್ಳು ಹೇಳ್ತಾನೆ, ನೀನು ಅವ್ನ ಮಾತು ನಂಬ್ಕೊಂಡು ನಂಗೆ ಹೊಡಿತೀಯಲ್ವ? ಹ್ಮ್, ಅಪ್ಪಾಜಿ ಬರ್ಲಿ ತಡಿ, ನಾನು ಹೇಳ್ತೀನಿ ಅಪ್ಪಾಜಿಗೆ. ನಿಮ್ಮಿಬ್ರದ್ದು ಇದೇ ಗೋಳಾಗೋಯ್ತು. ಅದ್ ಯಾಕಾರ ಭಾನುವಾರ ಬರ್ತದೋ, ಸ್ಕೂಲ್ಗೆ ರಜಾ ಕೊಡ್ತಾರೋ ಅಂತ ಅನ್ಸ್ಬಿಡ್ತದೆ ನನ್ಗಂತೂ. ನಿಮ್ಮಿಬ್ರ ತವ ಯೋಗಕ್ಕಾಗಲ್ತು ನನ್ಗೆ. ಆ ಒಳಗಡೆ ಕೆಲಸ ಮಾಡಕ್ಕೂ ಬಿಡಕ್ಕಿಲ್ಲ, ಏನಿಲ್ಲ. ಒತ್ತೊತ್ತಿಗೆ ನುಂಗಕ್ ಹಾಕ್ಬಿಡ್ತೀರಲ್ಲ ಒಟ್ಟು ತುಂಬಾ, ಅದಕ್ಕೆ ನೀವ್ ಹಿಂಗ್ ಆಡೋದು ಅನ್ಸ್ತದೆ. ಆ ನಿಮ್ಗೆ ಉಪವಾಸ ಕೆಡಬೇಕು ಕಣ್ರಲ್ಲ, ಒಟ್ಟಿಗೆ ಇಟ್ಟಿರ್ತಾ ಇದ್ರೆ ನೀವು ಇಬ್ರು ಸರಾಗೋದು. ಆ ಏನಾರು ಒಂದ್ ಕ್ಯಾವೆ ಮಾಡಿದೀರ ನೀವು? ಆ ಬ- ರಜಾ ಆಯ್ತಲ್ಲ, ಹೋಮ್ವರ್ಕ್ ಗಿಮರ್ಕ್ ಬರ್ಕೊಳ್ಳೋಣ ಓದ್ಕೊಳ್ಳೋಣ ಅನ್ನೋದಿಲ್ಲ, ಮೂರತ್ತು ಮೊಬೈಲ್ ಹಿಡ್ಕೊಂಡು ಆಟ ಆಡ್ಕೊಂಡು ಇದ್ಬಿಡ್ತೀರಾ. ಆ ಅದ್ರಲ್ಲೂ ಕಿತ್ತಾಡೋದ್ ಬೇರೆ. ಆ ಹೆಂಗಾರ ಹಾಳಾಗೋಗ್ಲಿ, ಆ ಹೆಂಗ ಆಟ ಆಡ್ಕೊಂಡು ಅವರಲ್ಲ ಅಂತ ಸುಮ್ನಿರಮ್ಮ ಅಂತಂದ್ರೆ ಹ್ಮ್ ಅದ್ರಲ್ಲೂ ಕಿತ್ತಾಟ ಹೊಡೆದಾಟ. ಅಯ್ಯೋ, ಏನೋ ಅಂತ ಎತ್ಬಿಟ್ನ ನಿಮ್ಮಿಬ್ರು ನಾನಂತೂ. ಅಯ್ಯಯ್ಯಯ್ಯಯ್ಯೋ, ಏನ್ ಹಿಂಗ್ ಆಡಿರೋ? ಬರ್ಲಿ ತಡೀರಿ, ನಿಮ್ಮ ಅಪ್ಪಾಜಿ ಬರ್ಲಿ, ಅವ್ರ ಕೈಲಿ ಮಡಗಿಸ್ತೀನಿ ನಿಮ್ಗೆ. ಏಯ್ ಕರ್ಣ, ನೀನ್ ಯಾಕಲ್ಲ ನೀನ್ ಸುಳ್ಳು ಹೇಳ್ತೀಯಲ್ಲ, ಅವ್ನು ಹೊಡೆದ್ಲಂತ ನಿನ್ಗೆ? ನಿಜ ಹೇಳು. ಆ ಆ ಅವ ಅದು ಅದು ಹೊಡಿಲಿಲ್ಲ, ಹೊಡಿಯಕ್ ಬಂದ ಕಣವ. ಹ್ಮ್, ಆದ್ರೆ ಮೊಬೈಲ್ ಕೊಡ್ಲಿಲ್ಲ ಅವನು. ಹ್ಮ್ ಅವನು ಒಬ್ನೇ ಆಟ ಆಡ್ತಿದ್ದ. ಅಬ್ಬ ಅಬ್ಬ ಅಬ್ಬ, ಅದೇನು ಅಂತ ಉಟ್ಬಿಟ್ಟ ನನ್ನ ಹೊಟ್ಟೆಲಿ. ಏನ್ ಆಡ್ತೀರಾ ನೋಡಿ ಇಬ್ರುವ. ಅಯ್ಯೋ ದೇವ್ರೆ, ನನ್ ಕರ್ಮ ಎಲ್ಲ.
ಊರ್ಮಿಳ, ಏ ಊರ್ಮಿಳ, ಇದ್ಯಾಕೆ ಹಿಂಗೆ ಅರ್ಚ್ತಾ ಇದ್ದೀ? ಆ ನೀನು ಅರ್ಚೋದಲ್ಲಿ ಕೊನೆ ಬಿದ್ದಿವರೆಗೂ ಕೇಳಿಸ್ತಾ ಐತಲ್ಲೇ. ಏನಾಯ್ತು ನಿನಗೆ? ಇದ್ಯಾಕೆ ಹಿಂಗೆ ಕೂಗಾಡ್ತಿದ್ಯಾ? ಆ ಯಾಕ್ರಲ್ಲ ಇವನು ಯಾಕೆ ಅಳ್ತಾವನೆ? ಅರುಣ, ಏನಾಯ್ತಲ? ಆ
ಅಯ್ಯೋ ಬಾಪ್ಪ ಬಾ, ನೀನೊಬ್ಬ ಕಮ್ಮಿ ಇದ್ದೆ ಈಗ ಬಾ. ನೋಡಿಲ್ ನಿನ್ ಮಕ್ಳನ್ನ ಹೆಂಗ್ ಆಡ್ತವೆ ಗೊತ್ತಾ? ಒಂದ್ ನಿಮಿಷನೂ ಮನೆಗಿರಕ್ಕಾಗಲ್ತು ನನ್ಗಂತೂ. ಒಂದ್ ಕಿತ್ತಾಡ್ ಸಾಯ್ತಾರೆ ಇಬ್ರುನು. ಹಾ ಅಲ್ಲ, ಯಾಕಾರ ಭಾನುವಾರ ರಜಾ ಕೊಡ್ತಾರ ಸ್ಕೂಲ್ ಅನ್ಸ್ಬಿಡ್ತದೆ. ಯಾವ್ದಾರ ಟ್ಯೂಷನ್ಗಾರ ಹಾಕ್ಬಿಡು, ಭಾನುವಾರನು ಹೋಗ್ ಬರ್ಲಿ ಅತೆಗೆ. ಆ, ಇಬ್ರು ಇದ್ರೆ ಮನೆಯಲ್ಲಿ ಯಾವಾಗೂ ಕಿತ್ತಾಟ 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 ಜಗಳ ಮಾಡ್ಕೊಂಡಿರ್ತಾರೆ ಕಣ. ಹ್ಮ್ ಇವ್ರ ಕೈ ಹತ್ರ ನನ್ಗೆ ನ್ಯಾಯ ಮಾಡಕ್ ಆಗಕ್ಕಿಲ್ಲ. ಹ್ಮ್ ಬಡಿ ಹೊಡೆದಾಡೋದು, ಜಗಳ ಮಾಡೋದು. ನೀನ್ ಬೇರೆ ಮೊಬೈಲ್ನ ಬೇರೆ ಬಿಟ್ಟೋಗಿದ್, ಎಲ್ಲೋಗಿದ್ದೆ ನೀನು ಮೊಬೈಲ್ ಬಿಟ್ಟು? ಹಾ, ನಾನು ಇಷ್ಟು ಸರ್ಕಿತ ಹೇಳಿಲ್ಲ ನಿನ್ಗೆ ಆ ಮೊಬೈಲ್ ಕೊಟ್ಟೋಗ್ಬೇಡ ಇವ್ರಿಗೆ ಅಂತ. ಆ ಮೊಬೈಲ್ ಕೊಟ್ಟೋಯ್ತೆ ಒಂದ್ ಮೊಬೈಲ್ನ ಇಬ್ರು ಕಿತ್ತಾಡ್ತಾರೆ. ಹ್ಮ್ ನಂಗ್ ಕೊಡು ನಂಗ್ ಕೊಡು ಅಂತ. ಆ, ಅದಕ್ಕೆ ನನ್ನ ಫೋನ್ ಎತ್ತಿಕ್ಕಿದ್ದೀನಿ ನಾನು. ಹ್ಮ್ ಹಿಂಗೆ ಯಾವಾಗೂ ಗೇಮ್ ಆಡ್ತಾರೆ ಅಂದ್ಬಿಟ್ಟು ನನ್ನ ಫೋನ್ ಬೀರಿಗೆ ಬೀಗ ಹಾಕಿವ್ನಿ ನಾನು. ಹ್ಮ್ ಎತ್ಕೋತಾರೆ ಅಂತ. ಹ್ಮ್, ನೀನು ಮೊಬೈಲ್ನ ಬಿಟ್ಟೋಗಿದ್ದೆ, ಎತ್ಕೊಂಡು ಇಬ್ರು ಅವ್ನ್ ಕೊಟ್ಟಿಲ್ಲ ಇವ್ನ್ ಕೊಟ್ಟಿಲ್ಲ ಅಂತ ಇಬ್ರು ಕಿತ್ತಾಡ್ತಾವ್ರೆ. ಹ್ಮ್ ಇವ್ನವನೆಲ್ಲ ಕರ್ಣ ಬೈ ಸುಳ್ಳೆ ಹೇಳೋದ್ ಕಲ್ತವ್ ನೀವನು. ಹಾ ಅದ್ ಯಾರ್ ಬುದ್ಧಿ ಬಂತ ಎಂತದ, ಹ್ಮ್ ಬರೀ ಸುಳ್ಳೇ ಹೇಳೋದ್ ಕಲ್ತವ್ನಿ.
ಇನ್ಯಾರ ಬುದ್ಧಿ ಬರ್ತದೆ? ಎಲ್ಲ ನಿನ್ನ ಬುದ್ಧಿನೆಯ. ಹ್ಞೂ.
ಏನೋ ಏನಂದ್ರಿ ನೀವು? ಹೊಸಿ ಜೋರಾಗಿ ಹೇಳಿ.
ಏ ನಾನೇನೊಂದೆ, ಏನೂ ಇಲ್ಲ ಕಣೆ. ಮಕ್ಕಳಂದ್ರೆ ಹಂಗೆ ಅಲ್ವೇ, ಅದಕ್ಕೆ ಹೊಡಿತಾರೆ ಯಾರಾರ. ನೀನು ಯಾಕೆ ಹೊಡೆದೆ? ಸಮಾಧಾನ ಮಾಡಬೇಕಪ್ಪ ಎತ್ತವಳು. ಹಿಂಗೆ ಹೊಡೆದು ಬಿಟ್ರೆ ಆಯ್ತದ? ಬಿಡಲ್ಲ ಅರುಣ, ಹೋಗ್ಲಿ ಬಿಡ, ಅಳಬೇಡ. ಏ ನೀನು ಯಾಕ್ಲ ಸುಳ್ಳು ಹೇಳೋದು? ಹಾಂ, ನಿಮ್ಮ ಅವ್ವಂಗೆ ಸುಳ್ಳು ಹೇಳಿ ಸುಳ್ಳು ಹೇಳಿ ಹೊಡೆಸ್ಬಿಟ್ಲ ಅವನಿಗೆ. ಇವ್ರಿಬ್ರದ್ದು ಯಾವಾಗಲೂ ಇದೆಯಾ. ಹೋಗಮ್ಮಿ, ನಿನ್ಗೇನಾಯ್ತಲ್ಲ ಕ್ಯಾಮಿ ಏನು ಇದೆ ನೋಡ್ಕೊ ಹೋಗು. ಅಡುಗೆ ಆಯ್ತೆ? ಹಾಂ, ಉಣಕ್ಕಿಕ್ಕು, ಹೋಗು ತತ್ತ ಹೋಗು. ಅಡುಗೆ ಆಗಿದ್ರೆ ಉಣ್ಣುಮ ಎಲ್ಲಾರು.
ಓ, ನಿನಗಂತೂ ಮಕ್ಳಿಗೆ ನಾನು ಏನು ಅನ್ನಕ್ಕಾಗದು. ಆ ಹಿಂಗೆ ಉಬ್ಬಿಸ್ಕ ಕುತ್ಕೊಂಡ್ರೆ ಅವು ಸರಿಯಾಗಿ ಮಾಡ್ತಾವ ತಕ. ಏನಾರು ಮಾಡ್ಕಡು. ಅಪ್ಪಾಜಿ, ಯಾವ್ದೋ ಫೋನ್ ಬರ್ತದೆ ತಕ.
ಯಾರ ಅದು? ಕೊಟ್ಲಾ ಇಲ್ಲಿ, ಕೊಡಿ ಇಲ್ಲಿ ನೋಡಮ್ಮ. ಓ ಅತ್ತಿಗೆ ಅವ್ವ, ಅತ್ತಿಗೆ ಅವ್ವ ಯಾಕೆ ಫೋನ್ ಮಾಡ್ತಾ ಇದೆ?
ಏನು ನಿಮ್ಮ ಅತ್ತಿಗೆನೆ? ಏನಪ್ಪ ವಿಷಯ? ಯಾವಾಗೂ ಇಲ್ದದ್ ಇವಾಗ ಅದು ನೀನು ಫೋನ್ ಮಾಡ್ತದೆ, ಏನ್ ಕೇಳು.
ಹ್ಞೂ ಕಣೆ, ತಡಿ ಕೇಳ್ತೀನಿ. ಏ ಅರುಣ, ಸುಮ್ಕಿರು, ಅಳ್ಬೇಡ, ಸುಮ್ಕಿರ್ಲ, ಫೋನ್ ಬರ್ತದೆ. ಹಾಂ ಸುಮ್ಕಿರು. ಹಲೋ.
ಅಲ್ಲ ಲಕ್ಷ್ಮಣ, ನಾನ್ ಕಣ್ಲ ಶಾಂತ.
ಹ್ಞೂ ಗೊತ್ತಾಯ್ತು ಕಣದ್ಕೆ, ಹೇಳೋದ್ಕೆ ಚೆನ್ನಾಗಿದ್ದೀರೇ? ಅಣ್ಣಯ್ಯ ಚೆನ್ನಾಗದ?
ಹ್ಞೂ ಕಣಪ್ಪ, ನಾವೆಲ್ಲ ಚೆನ್ನಾಗಿದ್ದೀವಿ. ನೀವೆಲ್ಲ ಹೆಂಗಿದ್ದೀರಾ? ಹುಡುಗರೆಲ್ಲ ಚೆನ್ನಾಗವ್ರೇನು? ಅರುಣ ಕರುಣ ಎಲ್ಲ ಚೆನ್ನಾಗವ್ರ? ಊರ್ಮಿಳ ಚೆನ್ನಾಗವಳೇನಪ್ಪ?
ಹ್ಞೂ ಕಣದ್ಕೆ, ನಾವೆಲ್ಲ ಚೆನ್ನಾಗಿದ್ದೀವಿ. ಏನು ವಿಷಯ ಅತ್ಗೆ ಫೋನ್ ಮಾಡಿದ್ದು?
ಅದೇ ಕಣಪ್ಪ, ಸುಸ್ಮಂಗೆ ಹೆರಿಗೆ ಆಯ್ತು, ಅದಕ್ಕೆ ಫೋನ್ ಮಾಡಿದೆ ವಿಷಯ ತಿಳಿಸುಮ ಅಂತ.
ಏನು ಸುಷ್ಮಂಗೆ ಹೆರಿಗೆ ಐತೆ? ಯಾವ ಮಗ ಅತ್ಗೆ? ಯಾವ ಮಗ? ಎಲ್ಲಿದ್ದೀರಿ ಈಗ?
ಹ್ಞೂ ಕಣ್ಲ, ಹೆರಿಗೆ ಆಯ್ತು, ಗಂಡ್ಮಗ ಕಣಪ್ಪ. ಹ್ಮ್, ಗಂಡ್ಮಗ ಆಗದೆ. ಹ್ಮ್, ಹಾಸ್ಪಿಟ್ಲಾಗೆ ಇದೀವಿ ಇನ್ನು. ಹಾ, ಊರ್ಮಿಳ ಅವಳೆ ಅಲ್ಲಿ? ಕೊಡು, ಮಾತಾಡ್ತೀನಿ.
ಏನು ಗಂಡು ಮಗನೇ? ಒಳ್ಳೇದಾಯ್ತು ಕಣತ್ಗೆ. ಸುಷ್ಮಾ ಎಲ್ಲ ಚೆನ್ನಾಗವಳ? ಕೊಟ್ಟೆ ಕೊಟ್ಟೆ ಇರು, ಇಲ್ಲೇ ಅವಳೆ ಊರ್ಮಿಳನ್ವಾ, ಇಲ್ಲೇ ಅವಳೆ, ಕೊಡ್ತೀನಿ ತಡಿಯತ್ಗೆ.
ಹ್ಞೂ ಕಣಪ್ಪ, ಚೆನ್ನಾಗವಳೆ, ಅವ್ವ ಮಗ ಇಬ್ರು ಚೆನ್ನಾಗವ್ರೆ. ಕೊಡು, ಹ್ಮ್, ಊರ್ಮಿಳನ್ ಕೊಡು.
ಏ ಉಮೆ ತಗ, ಅದಕ್ಕೆ ಮಾತಾಡ್ಬೇಕಂತೆ. ಹ್ಞೂ ಅದೇ ಸುಷ್ಮವಂಗೆ ಹೆರಿಗೆ ಆಗದಂತೆ. ಹಾಂ ತಕ ಮಾತಾಡು.
ಹಾ ಸರಿ, ಕೊಡಿ ಇಲ್ಲಿ. ಅಲ್ಲ ಹೇಳಕ್ಕಯ್ಯ, ಚೆನ್ನಾಗಿದ್ಯಾ? ಹ್ಞೂ ಕಣುಮಿ, ನಾನ್ ಚೆನ್ನಾಗಿದ್ದೀನಿ. ನೀನ್ ಹೆಂಗಿದ್ಯವ? ಮಕ್ಕಳೆಲ್ಲ ಚೆನ್ನಾಗಿದ್ದಾರೇನವ? ಆಯ್ತನವ ಊಟ? ಇಲ್ಲಿ ಕಡಕಯ್ಯ, ಇವಾಗ ಮಾಡ್ಬೇಕು, ಅಡುಗೆ ಮಾಡ್ದೆ, ಇವಾಗ ಊಟ ಮಾಡ್ಬೇಕು. ಎಲ್ಲ ಹೋಗಿತ್ತು ನಮ್ಮ ಮನೆಯಪ್ಪ, ಇವಾಗ ಬಂತು. ಇವಾಗ ಎಲ್ಲಾರು ಊಟ ಮಾಡ್ಬೇಕಣಕಯ್ಯ. ನಿಂದಾಯ್ತೆ? ಅಂದಂಗೆ ಸುಸ್ಮಂಗೆ ಹೆರಿಗೆ ಆಯ್ತಂತೆ, ಚೆನ್ನಾಗಿದ್ದಾಳ ಅವ್ವ ಮಗ ಇಬ್ರು? ಹ್ಮ್ ಹ್ಞೂ ಕಣವ, ಹೆರಿಗೆ ಆಯ್ತು, ಗಂಡ್ಮಗ ಕಣವ. ಹ್ಮ್ ಓ ಹೆಂಗೋ ಬುಡಕಯ್ಯ, ನಿನ್ಗಂತೂ ಒಂದ್ ಗಂಡಾಗಿಲ್ಲ, ಹೆಂಗೋ ಸುಸ್ಮಂಗಾದ್ರೂ ಆಯ್ತಲ್ಲ. <laughs> ನಿಂಗಂತೂ ಬೋ ಖುಷಿಯಾಗಿರ್ಬೇಕಲ್ವೇ?
ಥು, ಇವಳಂತೂ ಇನ್ನೂ ಕೊಂಕು ಮಾಡೋದು ಬಿಟ್ಟಿಲ್ಲ. ಅಯ್ಯೋ, ಇವಳಿಗೆ ಯಾವಾಗ ಬುದ್ಧಿ ಬರ್ತದೋ ಏನೋ. ಅದಕ್ಕೆ ತವ ಹೆಂಗೆ ಮಾತಾಡ್ತಾವಳು ನೋಡು.
ಹ್ಞೂ ಕಣೂರ್ಮಿ, ಏನ್ ಮಾಡಕ್ಕಾಯ್ತದೆ, ಎಲ್ಲ ನಾವ್ ನಾವ್ ಪಡ್ಕ ಬಂದಿದ್ದು. ನಿಂಗೆ ಹೆಂಗೋ ಎರಡು ಮುತ್ತಂಗ ಎರಡು ಗಂಡು ಮಕ್ಳಲ್ಲ ಬುಡವ. ನನ್ಗಿರ್ಲಿಲ್ಲ, ನನ್ನ ಮಗಳಿಗಾಯ್ತಲ್ಲ ಬಿಡು. ಹ್ಮ್ ನನ್ ಖುಷಿನೇ ಮತ್ತೆ. ಹ್ಮ್ ಯಾರು ಖುಷಿ ಇರಲ್ಲ, ಹೆಣ್ಣಾಗ್ಲಿ ಗಂಡಾಗ್ಲಿ ಮಕ್ಳು ಮಕ್ಕಳೇ ಅಲ್ವೇ. ಹ್ಮ್ ಎಲ್ಲ ಮಕ್ಳನ್ನು ಒಂದೇ ತರಕಿನ ಸಾಕ್ಬೇಕು ತಾನೆ. ಹ್ಮ್ ಹ್ಞೂ ಕಣಕ್ಕ, ಹ್ಮ್ ಎಲ್ಲ ಮಕ್ಳು ಒಂದೇ ಥರನೇ ಸಾಕ್ಬೇಕು ಬಿಡು. ಆದ್ರೂ ನಮ್ಮ ಹೆಸರು ಉಳ್ಸಕ್ ಒಂದ್ ಗಂಡು ಅಂತ ಇದ್ದಿದ್ರೆ ಚೆನ್ನಾಗಿರೋದು ಪಾಪ. ಅಯ್ಯೋ ಬಿಡು ಉಮ್ಮಿ, ನಂಗಾಗ್ದಿದ್ರೇನು ನಿನ್ಗಾಗದಲ್ಲ. ಹ್ಮ್ ನನ್ಗಾದ್ರೆ ಬೇರೆ ನಿನ್ಗಾದ್ರೆ ಬೇರೆಯಾ? ನನ್ನ ಮೈದನ್ ಮಕ್ಕಳೇ ಅಲ್ವೇ ಅವರು. ಹ್ಮ್ ಅವ್ರನ್ನೇ ನನ್ನ ಮಕ್ಕಳು ಅಂತ ತಿಳ್ಕೊತೀನಿ. ಹ್ಮ್ ಹ್ಮ್ ಸರಿ ಕಣಕ್ಕಯ್ಯ. ಮತ್ತೀಗ ಸುಷ್ಮಾ ಹೆಂಗವಳೆ, ಮಗ ಹೆಂಗದಕ್ಕಯ್ಯ? ಎಲ್ಲಿದ್ದೀರಿ? ನಾರ್ಮಲ್ ಐತೆ? ಮನೆಯಾಗೆ ಇದ್ದೀರಾ ಏನು ಆಸ್ಪತ್ರೆಗೆ ಇದ್ದೀರಾ? ಇಲ್ಲ ಕಣೂರ್ಮಿ, ನಾವಿವಾಗ ಆಸ್ಪತ್ರೆಯಾಗೆ ಇದ್ದೀವಿ. ನಾರ್ಮಲ್ ಆಗ್ಲಿಲ್ಲ ಕಣವ ಅವಳಿಗೆ. ಬಿ ಪಿ ಎಲ್ಲ ಎಂಥದ್ದು ಜಾಸ್ತಿ ಆಗಿ ನಾರ್ಮಲ್ ಆಗ್ಲಿಲ್ಲ. ಅದೆಂಥದ್ದು ಸಿಜೇರಿಯನ್ ಏನಂತಾರಲ್ಲ ಆಪ್ರೇಷನ್, ಅದ್ ಮಾಡಿ ಮಗ ತೆಗೆದ್ರು. ಅದಕ್ಕೆ ಇನ್ನೊಂದು ವಾರ ಆಸ್ಪತ್ರೆಯಾಗೆ ಇರಬೇಕು ಒಂದು ಡಾಕ್ಟ್ರು. ಇಲ್ಲೇ ಇದ್ದೀವಿ ಕಣವ. ಸನಾಗವ್ರೆ ತಾಯಿ ಮಗ ಸನಾಗವ್ರೆ. ಅಂದ್ರೆ ಆಪ್ರೇಷನ್ ಮಾಡಿರೋದು ಅಲ್ವೇ, ಅದಕ್ಕೆ ಪಾಪ ಹೊಸಿ ನೋವು ಅಂತ ಅಂತ ಅಳ್ತಾಳೆ. ಹ್ಮ್ ಅದಕ್ಕೆ ಒಂದು ವಾರ ಬಿಟ್ಕೊಂಡು ಬರ್ತೀವಿ. ಹ್ಮ್ ಅದಕ್ಕೆ ವಿಷಯ ತಿಳಿಸುಮಯ ಅಂತ ಮಾಡಿದೆ ಕಣವ. ಹ್ಮ್ ಅದು ಯಾಕೆ ಹೇಳಿ ಒಂದು ದೊಡ್ಡ ಕತೆ ಆಗೋಗಿತ್ತು ಅವಳಿಗೆ, ಬಿ ಪಿ ಸಾನೆ ಆಗೋಗಿ. ಹ್ಮ್ ಅದಕ್ಕೆ ಏನು ಮಾಡೋಕ್ಕಾಯ್ತದೆ. ಏನೋ ಆಪ್ರೇಷನ್ ಐತೆ? ಅಯ್ಯೋ ಪಾಪ, ಇದ್ಯಾಕೆ ಒಸಿ ತಡಿಲಿಲ್ವೇನೋ ನಿನ್ ಮಗಳು. ಹ್ಮ್ ಅಯ್ಯೋ ಅದು ಹಂಗಲ್ಲ ಕಣವ, ಅವಳು ಒಸಿ ಗಾಬರಿ ಆಗ್ಬಿಟ್ಟಿದ್ಲು. ಹ್ಮ್ ಅದಕ್ಕೆ ಬಿ ಪಿ ಎಲ್ಲ ಸಾನೆ ಆಗ್ಬಿಟ್ಟಿತ್ತು. ಹ್ಮ್ ಅದಕ್ಕೆ ಆಪ್ರೇಷನ್ ಮಾಡಿದ್ರು ಡಾಕ್ಟ್ರು. ಹೌದೇ, ಹೋಗ್ಲಿ ಬಿಡು, ಹೆಂಗೋ ಆಯ್ತಲ್ಲ. ಯಾವ ಆಸ್ಪತ್ರೆ ಇದ್ದೀರಿ ಅಕ್ಕಯ್ಯ? ಹ್ಮ್ ಬರ್ತೀವಿ ತಗ ನೋಡಕ್ಕೆ. ಹೆಂಗುವ ಸಾಯಂಕಾಲದಂಗೆ ಬರ್ತೀವಿ, ಭಾನುವಾರ ಬೇರೆ ಇವ್ರ ಮನೆಯಾಗೆ ಅವ್ರೆ. ಹ್ಮ್ ಎಲ್ಲ ಬರ್ತೀವಿ ತಕ ನೋಡಕ್ಕೆ. ಹ್ಮ್ ಹ್ಞೂ ಸರಿ ಕಣವ ಬಾ. ಹ್ಞೂ ಅದೇ ವಿಷಯ ತಿಳ್ಸೋಣ ಅಂತ ಫೋನ್ ಮಾಡಿದೆ. ಬರ್ರಿ, ಇಲ್ಲೇ ಕಣವ, ಪಟ್ಟಣದಾಗೆ ಸಾಗರ ಆಸ್ಪತ್ರೆಗೆ ಕರ್ಕೊಬಂದ್ರು. ಹ್ಞೂ ನಮ್ಮ ಅಳಿಯಂದ್ರು ಅಲ್ಲೆಗ ಕರ್ಕೊಬಂದ್ರು ಕಣವ. ಹ್ಞೂ ಅಲ್ಲಿ ಗೊತ್ತಿರೋ ಡಾಕ್ಟ್ರೆಲ್ಲ ಇದ್ದಾರೆ ಅಂದ್ಬಿಟ್ಟು ಕರ್ಕೊಬಂದವ್ರಿ. ಹ್ಞೂ ಹ್ಞೂ ಸರಿ ಕಣಕ್ಕಯ್ಯ. ಹ್ಞೂ ಹಂಗಾರೆ ಬರ್ತೀವಿ ಕಣ್ತಕ, ಹೆಂಗು ಭಾನುವಾರ ನಮ್ಮ ಮನೆಯಪ್ಪನು ಮನೆಗೆ ಅವರೇ. ಹ್ಞೂ ಬರ್ತೀವಿ ಕಣ್ಬಿಡು. ಹ್ಞೂ ಸರಿ ಕಣವ, ಮಡ್ಗನೆ. ಹ್ಞೂ ಕಣಕ್ಕಯ್ಯ. ಹ್ಞೂ ಸರಿ ಮಡಗು. ಇದ್ಯಾಕ್ರಿ ಹಿಂಗ್ ಮಕ ಮಾಡ್ಕೊಂಡಿದ್ದೀರಿ? ಆ ಖುಷಿ ಖುಷಿಯಾಗಿರ್ಬೇಕು ತಾನೆ. ನಿಮ್ಮ ಅಣ್ಣನ ಮಗಳಿಗೆ ಗಂಡು ಮಗ ಆಗದೆ ನೀ ಯಾಕೆ ಮಕ ನಿಂಗೆ ಕೂತಿದ್ಯಲ್ಲ?
ಏಯ್ ಅಲ್ಕಣೆ ಊರ್ಮಿಳ, ಅದಕ್ಕೆ ತವ ಹಂಗ ಮಾತಾಡೋದು, ಅವ್ರಿಗೆ ಬೇಜಾರಾಗಕ್ಕಿಲ್ಲವೇ ನಮ್ಮಿ? ಆ ಏನು ನಿನಗೆ ಕೊಂಕು ಮಾತು ಮಾತಾಡ್ಬೇಡ ಕೊಂಕು ಮಾತು ಮಾತಾಡ್ಬೇಡ ಅಂತ ಆಡ್ಕಿತ ಹೇಳಿದ್ರು ಇದೇ ಥರ ಮಾತಾಡ್ತೀಯಲ್ಲ ನೀನು. ಆ ಪಾಪ ಅವ್ರಿಗೆ ಬೇಸರ ಆಗಕ್ಕಿಲ್ವಾ?
ಅಯ್ಯ ನಾನೇನ್ ಮಾತಾಡ್ದೆ ಅಂತದ್ದು?
ಅಲ್ಲ ಕಣಮ್ಮಿ ನೀನು, ಹಾಂ ಅದಕ್ಕೆ ತವ ನಿನಗಂತೂ ಆಗಲಿಲ್ಲ, ನಿನ್ನ ಮಗ್ಳಿಗಾರ ಆಯ್ತಲ್ಲ ಬಿಡು ಅಂತ ಎಲ್ಲ ಹೇಳ್ತೀಯಲ್ಲ, ಅದಕ್ಕೆ ಬೇಸರ ಆಗಕ್ಕಿಲ್ವಾ? ಹಾಂ
ಅಯ್ಯೋ ನಾನೇನ್ ಹೇಳ್ಬಾರ್ದು ಹೇಳಿದ್ದು? ಅಯ್ಯೋ ಇರೋದೇ ತಾನೇ ಹೇಳಿದ್ದು ತಕೋ, ಅದ್ರಲ್ಲಿ ಬೇಸರ ಮಾಡ್ಕೊಳ್ಳೋದು ಏನೋ ಇದೆ? ಆ ನಾನೇನು ಹೇಳ್ಬಾರ್ದು ಹೇಳಿದ್ನೆ ಬಿಡು. ನೀನ್ ಯಾಕೆ ಹಿಂಗ್ ಆಡಿ? ಅಕ್ಕನೇ ಏನು ಅನ್ಕೊಳಕಿಲ್ಲ, ನೀನ್ ಯಾಕೆ ಹಿಂಗ್ ಅನ್ಕೊಂಡಿ ಬಿಡು. ಅವರು ನನ್ನ ಹತ್ರ ಸನಕ್ಕೆ ಮಾತಾಡಿದ್ರು, ಇರೋದೇ ಅಪ್ಪ ಹೇಳಿದ್ದು. ನಿಮ್ಮ ಅತ್ತಿಗೆಗಂತೂ ಒಂದು ಗಂಡ್ ಮಗ ಆಗಿಲ್ಲ, ಮಗಳಿಗಾಯ್ತಲ್ಲ ಬಿಡು ಅಂತ ಹೇಳ್ದೆ. ಆ, ಅದಕ್ಕೆ ಏನು ಇವಾಗ ಅದ್ರಲ್ಲಿ ಏನ್ ತಪ್ಪದೆ? ಆ, ಇದ್ದಿದ್ದಂಗೆ ಹೇಳಿದ್ರೆ ಹಂಗೆ ಕಣ ನಿಮ್ಗೆ. ನಾನು ಏನ್ ಮಾತಾಡಿದ್ರು ತಪ್ಪು ಕಣ್ರಿ ನಿಮ್ಗೆ.
ಏನೋ ನಿನಗೆ ಅದು ಯಾವಾಗ ಬುದ್ಧಿ ಬತ್ತಿದೋ ಏನೋ, ಅದು ಯಾವ ನಿನಗೆ ಅದು ಯಾವಾಗ ಬುದ್ಧಿ ಕೊಟ್ಟನೋ ಏನೋ, ನನಗಂತೂ ತಿಳಿಯೋಕ್ಕಿಲ್ಲ ಕಣವ.
ಅಯ್ಯೋ ಅಯ್ಯೋ ಅಯ್ಯೋ, ನಾವುದ ಕಣಪ್ಪ, ನನ್ ಬುದ್ಧಿನೇ ಇಲ್ಲ ನಿನ್ಗೆ ಇರೋದು, ನಿನ್ಗೆ ನಿಮ್ಮ ಅಣ್ಣಂಗೆ ನಿಮ್ಮ ಅತ್ತಿಗೆಗೆ ಇರೋದು, ನನಗೆ ಬುದ್ಧಿ ಇದ್ದತೆ ಬಿಡು. ಆಯ್ತು ಬಾ, ಇವಾಗ ಉಣ್ಣುವಂತೆ. ಹೇ ಬಂದ್ರಲ್ಲ, ಉಣಕ್ಕಿಕ್ತೀನಿ.
ಅಯ್ಯೋ ತಾಯಿ, ನಿನ್ನ ಬಾಯಿಗೆ ಯಾರು ಬಾಯಿ ಕೊಡೋರು ಬಿಡವ. ಸರಿ ನೋಡಿ, ಉಣ್ಣಕ್ಕಿಕ್ಕು, ಉಂಡ್ಬಿಟ್ಟು ಹೋಗಿ ಮಗ ನೋಡ್ಕೊಬರುವ, ಸುಷ್ಮಾವನ ಮಗನ ನೋಡ್ಕೊಬರುವ ಹೆಂಗೋರ. ಏ ನಡೀರಲ್ಲ ನಡೀರಿ, ಆ ಕೈಯಂಗೆ ಪಾಪ ಆಗದಂತೆ ಚಿಕ್ಕ ಪಾಪ. ಹ್ಞೂ ನೋಡ್ಕೊಬರುವ, ತಮ್ಮಯ್ಯ ಹುಟ್ಟವ್ನು ನಿಮಗೆ. ಹ್ಞೂ ನಡೀರ.
ಹ್ಞೂ ಕಣ್ ನಡಿಯಪ್ಪ, ನಾನು ಹೇಳಿಲ್ವೇ ಅಕ್ಕ ಇಂತವ ಬತ್ತೀವಿ ನೋಡಕ್ಕೆ ಅಂತ. ಹ್ಮ್ ಬಾ, ಉಣ್ಬಿಟ್ಟು ಹೋಗುಮ. ಇನ್ನ ಹೋಗಿಲ್ಲ ಅಂದ್ರೆ ಅದಕ್ಕೂ ನಿನ್ನ ಹತ್ರ ಗೊಣಗಾಡ್ತೀಯ, ಅದನ್ನ ಕೇಳಬೇಕು ನಾವು. ಹ್ಮ್ ಮಾತಾಡೋದೆಲ್ಲ ನೀನ್ ಮಾತಾಡ್ತೀಯ, ನನ್ನ ಮಾತಾಡ್ತಾಳೆ ಮಾತಾಡ್ತಾಳೆ ಅಂತ ಅಂತೀರ. ಏ ಬಂದ್ರಲ್ಲ, ಉಣ್ಬಿಟ್ಟು ಹೋಗುಮ. ಆ ಬಾ ಬರ್ರಿ, ಉಣ್ ಬರ್ರಿ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅಣ್ಣನ ಮಗಳಿಗೆ ಮಗ ಆಗದೆ ಹೋಗಿ ನೋಡ್ಕೊ ಬರಬೇಕು. ಹ್ಞೂ ನನ್ನ ಹೆಂಡ್ತಿ ಹಸಿ ಹಂಗೆ ಬಾಯಿ ಜಾಸ್ತಿ ಅವಳಿಗೆ. ಹ್ಞೂ ಯಾರು ಬಾಯಿ ಕೊಡೋಕ್ಕಾಗಕ್ಕಿಲ್ಲ. ಅದಕ್ಕೆ ಅಲ್ವೇ ನಾವು ಪಾಪ ನಮ್ಮ ದೇವ್ರಂತ ಅಣ್ಣನನ್ನು ಬಿಟ್ಟು ಬೇರೆ ಬಂದಿರೋದು. ಇವಳ ಬಾಯಿಗೆ ಯಾರು ಬಾಯಿ ಕೊಟ್ಟರು? ನಮ್ಮ ಅತ್ತಿಗೆ ನಮ್ಮ ಅಣ್ಣ ಎಲ್ಲ ಒಳ್ಳೆಯವರೇ. ಇವಳ ಮಾತು ಕೇಳ್ಕೊಂಡು ನಾನು ಹಸಿ ತಪ್ಪು ಮಾಡಿದೆ. ಈಗ ಅನುಭವಿಸ್ತಾ ಇದ್ದೀನಿ ನೋಡಿರಿ. ಏನು ಮಾಡೋಕ್ಕಾದತ್ತು, ಎಲ್ಲ ನಮ್ಮ ನಮ್ಮ ಹಣೆ ಬರ. ಸರಿ ಕಣ್ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆಯ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಕಣ್ ವೀಕ್ಷಕರೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋಸ್ನ ನೋಡ್ತೀರಿ ನೋಡಿ ಅಂತ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋಸ್ನ ನೋಡ್ತೀರಿ ಅಲ್ವಾ? ಧನ್ಯವಾದಗಳು ವೀಕ್ಷಕರೇ. ಹ್ಞೂ.